ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಸರ್, ಇದು ಒಂದು ಓಮಿನಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, ಒಮ್ಮೆ ಕಳಿಸಿದ್ದೆ. ಎರಡು ಸಾವಿರದ ಎಂಟರ ಮಾಡಲು.
ಓನರ್ ಎಷ್ಟಾಗಿದ್ದಾರೆ?
ಓನರ್ ನಾಲ್ಕು ಆಗಿದ್ದಾರೆ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಹ್ಞೂ ಸರ್, ಎರಡು ಸಾವಿರದ ಇಪ್ಪತ್ತೆಂಟು ಎಂಟರವರೆಗೆ ಎಫ್ ಸಿ ಇದೆ.
ಹಾಂ.
ಇನ್ಸೂರೆನ್ಸ್ ಫ್ರೆಶ್ ಇದೆ.
ಹ್ಞೂ.
ಕಾರ್ಪೊರೇಟ್ರ್ ಗಾಡಿ, ಭಾಳ ನೀಟ್ ಐತೆ ಗಾಡಿ.
ಟೈರ್ ಕಂಡೀಷನ್?
ಟೈರು ನಾಲ್ಕು ಒಂದು ಏಯ್ಟಿ ಪರ್ಸೆಂಟ್ ಇದಾವೆ ಸರ್.
ಏಯ್ಟಿ ಪರ್ಸೆಂಟ್ ಐತೆ.
ಹಾಂ, ಬ್ಯಾ ಹೊಸ ಬ್ಯಾಟ್ರಿ, ಲೆದರ್ ಸೀಟ್ ಕವರ್ ಹೊಸವು.
ಹ್ಞೂ. ಸೀಟಿಂಗ್ ಎಷ್ಟು ಗಾಡಿ ಇದು?
ಸೀಟಿಂಗು ಫೈವ್ ಸೀಟ್ರ್ ಗಾಡಿ ಸರ್.
ಫೈವ್ ಸೀಟರ್ ಗಾಡಿ.
ಹಾಂ.
ಎಷ್ಟು ಕೊಡುತ್ತೆ ಮೈಲೇಜು?
ಮೈಲೇಜು ಒಂದು ಗ್ಯಾಸ್ ಹಾಕಿದರೆ ಒಂದು ಮುನ್ನೂರು ಚಿಲ್ಲರೆ ಕೊಡುತ್ತೆ.
ಹ್ಞೂ.
ಪೆಟ್ರೋಲಿಗಾದರೆ ಒಂದು ಹದಿನಾರು ಹದಿನೆಂಟು ಕೊಡುತ್ತೆ ಸರ್.
ನೂರ ಹದಿನೆಂಟು ಕೊಡುತ್ತೆ.
ಹಾಂ.
ಡೆಂಟು ಸ್ಕ್ರಾಚಸ್ಸು ಆ ಥರ ಏನಿಲ್ಲ?
ಸರ್, ಆ ಥರ ಏನಿಲ್ಲ ಸರ್. ಕ್ಯಾ ಶೋರೂಮ್ ಗಾಡಿ ಹೆಂಗೆ ಬಂದಿತ್ತು ಹಂಗೆ ಐತೆ ಸರ್, ನೀಟ್ ಇವತ್ತಿಗೆ ಅದು ಕಲರ್ ಗಾಡಿ.
ಹಾಂ ಹಾಂ.
ಸ್ವಲ್ಪ ಕಲರ್ ಶೇಡ್ ಆಗಿಲ್ಲ ಗಾಡಿ.
ಇವಾಗ ಗಾಡಿ ಇರೋದೆಲ್ಲ ಎಲ್ಲಿ ಲೊಕೇಶನ್ ಇದು?
ಲೊಕೇಶನ್ ದಾವಣಗೆರೆ ಜಿಲ್ಲೆ, ಚಿರಡೋಣಿ ಗ್ರಾಮ ಸರ್.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡಿಸಿಲ್ಲ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗು ಏನಿಲ್ಲ ಸರ್, ಮಾಡಿಸಿಲ್ಲ.
ಯಾವುದು ಮಾಡಿಸಿಲ್ಲ?
ಇಲ್ಲ ಇಲ್ಲ ಸರ್.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಸರ್, ಒಂದು ಇಪ್ಪತ್ತೈದು ಹೇಳ್ತೀನಿ, ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್ ನಿಮ್ಮ ಕಡೆಯಿಂದ ಬಂದರೆ.
ಒಂದು ಇಪ್ಪತ್ತು, ಒಂದು ಇಪ್ಪತ್ತೈದು ಹೇಳ್ತಾ ಇದ್ದೀರಾ?
ಗಾಡಿ ನೀಟಿದೆ. ಒಂದು ಇಪ್ಪತ್ತಕ್ಕೆ ಫೈನಲ್ ಮಾಡಿಕೊಡ್ತೀನಿ.
ಒಂದು ಇಪ್ಪತ್ತಕ್ಕೆ ಫೈನಲ್ ಆಗುತ್ತೆ.
ಹ್ಞೂ.
ಎರಡು ಸಾವಿರದ ಏಯ್ಟ್ ಮಾಡಲ್ಲ?
ಹೌದು ಹೌದು.
ಎರಡು ಸಾವಿರದ ಏಯ್ಟ್ ಮಾಡಲು, ಓನರ್?
ಎರಡು ಸಾವಿರದ ಎಂಟರ ಮಾಡಲು ಸರ್.
ಅದೇ ಏಯ್ಟ್ ಮಾಡಲ್ಲ?
ಹಾಂ, ಹೌದು.
ಓನರ್ ಎಷ್ಟಂದರೆ?
ಓನರ್ ನಾಲ್ಕು ಆಗಿದ್ದಾರೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗಲ್ಲಿದೆ?
ಹಾಂ, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಸರ್.
ಇಂಜಿನ್ ಚೆನ್ನಾಗಿದೆ ಅಲ್ಲ ಗಾಡಿದು?
ಹಾಂ, ಇಂಜಿನ್ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಎಲ್ ಪಿ ಜಿ ಫಿಟ್ಟಿಂಗ್ ಇದೆಯಾ?
ಹ್ಞೂ. ಹಾಂ, L P G fitting sir, approval.
ಎಲ್ಲ ಐತೆ.
ಹಾಂ.
ಫೈವ್ ಸೀಟ್ರಾ ಏಯ್ಟ್ ಸೀಟ್ರಾ ಇದು?
ಫೈವ್ ಸೀಟ್ರು.
ಫೈವ್ ಸೀಟ್ರ್ ಗಾಡಿ.
ಹ್ಞೂ.
ಒರಿಜಿನಲ್ ಪೇಂಟಲ್ಲಿ ಇದೆಯಾ?
ಹೌದು ಸರ್, ಒರಿಜಿನಲ್ ಪೇಂಟಲ್ಲಿದೆ.
ಲೊಕೇಶನ್ ಎಲ್ಲಂದ್ರೆ ಅಣ್ಣ?
ದಾವಣಗೆರೆ ಜಿಲ್ಲೆ, ಚಿಡೋಣಿ ಗ್ರಾಮ.
ದಾವಣಗೆರೆ ಜಿಲ್ಲೆ ಸೀಟಲ್ಲಿ.
ಹಾಂ ಹಾಂ.
ಒಂದು ಇಪ್ಪತ್ತೈದು ಹೇಳ್ತಾ ಇದ್ದೀರಲ್ಲ, ಒಂದು ಇಪ್ಪತ್ತು.
ಒಂದು ಇಪ್ಪತ್ತೈದು ಹೇಳ್ತಾ ಇದ್ದೀವಿ, ನಿಮ್ಮ ಕಡೆಯಿಂದ ಬಂದರೆ ಅದೇ ಐದು ಸಾವಿರ ಕಡಿಮೆ ಮಾಡ್ತೀನಿ, ಒಂದು ಇಪ್ಪತ್ತಕ್ಕೆ ಫೈನಲ್ ಕೊಡ್ತೀನಿ.
ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
Okay sir, okay.
Thank you.